ಮುದಗಲ್ ಪಟ್ಟಣ ಸಮೀಪದ ಸುಕ್ಷೇತ್ರ ಅಂಕಲಿಮಠದ ಜಾತ್ರಾ ಮಹೋತ್ಸವವನ್ನು ಭಕ್ತರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಪರಮಪೂಜ್ಯ ಫಕೀರೇಶ್ವರ ಸ್ವಾಮೀಜಿ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿ ಅವರು, ದಿನಾಂಕ 18ರಿಂದ 20ರವರೆಗೆ ನಿರುಪಾದೇಶ್ವರ ಜಾತ್ರೆಯ ನಿಮಿತ್ತ ನಾನಾ ಕಾರ್ಯಕ್ರಮಗಳು ಜರುಗಲಿವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ 18ರಂದು ರವಿವಾರ ಬೆಳಗ್ಗೆ ಕರ್ತೃ ಗದ್ದುಗೆಗೆ ಮಹಾರುದ್ರಾಭಿಷೇಕ, ನಂತರ ವಟುಗಳಿಗೆ ಅಯ್ಯಾಚಾರ, ದಿನಾಂಕ 19 ಸೋಮವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಶಿವಭಜನೆ ಪ್ರಾರಂಭವಾಗುವುದು. ನಂತರ ರಕ್ತದಾನ ಶಿಬಿರ ಹಾಗೂ ಉಚಿತ ಕಣ್ಣಿನ ತಪಾಸಣೆ ಜರುಗುವುದು. ಸಂಜೆ 4 ಗಂಟೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದ್ದು, ದಿನಾಂಕ 20 ಮಂಗಳವಾರ ಬೆಳಗ್ಗೆ ಶಿವಭಜನಾ ಸಮಾಪ್ತಿಯಾಗುವುದು. ನಂತರ ಸಕಲ ವಾದ್ಯ ವೈಭವಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಮತ್ತು ಉಜ್ಜಾಯ ಜರುಗುವುದು. ನಂತರ ಮಹಾಪ್ರಸಾದ ಪೂಜೆ ನಡೆಯುವುದು. ಬೆಳಗ್ಗೆ 11 ಗಂಟೆಗೆ ಧರ್ಮಸಭೆ ಮತ್ತು ಸಾಮೂಹಿಕ ವಿವಾಹಗಳು ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಐವರು ಮಹನೀಯರಿಗೆ ನಿರುಪಾದೇಶ್ವರ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಸಾಯಂಕಾಲ 5 ಗಂಟೆಗೆ ಮಹಾರಥೋತ್ಸವವು ಸಕಲ ವಾದ್ಯ ವೈಭವಗಳೊಂದಿಗೆ ಜರುಗಲಿದ್ದು, ಸುತ್ತಲಿನ ಗ್ರಾಮಗಳ ಭಕ್ತರು, ರಾಜಕೀಯ ಮುಖಂಡರು ಭಾಗವಹಿಸಿ ನಿರುಪಾದೇಶ್ವರ ಜಾತ್ರೆ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಸದ್ಗುರು ನಿರುಪಾದೇಶ್ವರರ ಕರ್ತೃ ಗದ್ದಿಗೆಗೆ ರುದ್ರಾಭಿಷೇಕ ಮತ್ತು ಜಂಗಮ ವಟುಗಳಿಗೆ ಅಯ್ಯಾಚಾರ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇದೆ. ಅದೇ ತೆರನಾಗಿ 19ನೇ ತಾರೀಕಿನ ದಿವಸ ಶ್ರೀ ಸದ್ಗುರು ನಿರುಪಾದೀಶ್ವರರ 24 ಗಂಟೆಗಳ ಕಾಲ ಭಜನಾ ಕಾರ್ಯಕ್ರಮವನ್ನ ನಡೆದುಕೊಂಡು ಬರ್ತಾ ಇದೆ. ಅವತ್ತಿನ ದಿವಸ ಸಾಯಂಕಾಲ 5 ಗಂಟೆಗೆ ಸಂಗೀತ ಕಾರ್ಯಕ್ರಮ, ಗುರುಗಳ ಒಂದು ತುಲಾಭಾರ ಕಾರ್ಯಕ್ರಮ, ಭಕ್ತರ ಎಲ್ಲ ಸದಿಚ್ಛೆಯಂತೆ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದ್ದಾವೆ. ಅದೇ ತರ 20ನೇ ತಾರೀಕಿನ ದಿವಸ ಬೆಳಿಗ್ಗೆ ಅನ್ನದ ಪಾಯಸದ ಕಾರ್ಯಕ್ರಮ ಮತ್ತು ಸದ್ಗುರು ನಿರುಪಾದೀಶ್ವರರ ಶ್ರೀ ಪ್ರಶಸ್ತಿಯನ್ನ ಈ ನಾಡಿನೊಳಗ ಮಾಡಿದಂತ ಎಲ್ಲ ಸಾಧಕರನ್ನ, ಅದರಲ್ಲಿ ಅತಿ ಹೆಚ್ಚು ಸಮಾಜ ಸೇವೆಯಲ್ಲಿ, ಸಂಗೀತ ಸೇವೆಯಲ್ಲಿ, ಸಾಹಿತ್ಯ ಸೇವೆಯಲ್ಲಿ, ಅನೇಕ ಇಲಾಖೆಗಳಲ್ಲಿ ತಮ್ಮದೇ ಆದಂತ ಒಂದು ಶಕ್ತಿಯನ್ನ ಪ್ರದರ್ಶನ ಮಾಡಿದಂತ ಅಧಿಕಾರಿಗಳನ್ನಾಗಲಿ ಕೃಷಿಕರನ್ನಾಗಲಿ ಗುರುತಿಸಿ ಸದ್ಗುರು ನಿರುಪಾದಿ ಪ್ರಶಸ್ತಿಯನ್ನ ಶ್ರೀಮಠವು ಅವತ್ತಿನ ದಿವಸ 5 ಜನರಿಗೆ ಸದ್ಗುರು ನಿರುಪಾದಿ ಪ್ರಶಸ್ತಿಯನ್ನ ದಯಪಾಲಿಸುತ್ತೆ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದ ಸಾಯಂಕಾಲದ 5 ಗಂಟೆಗೆ ಮಹಾರಥೋತ್ಸವ ಇರುವುದರಿಂದ ಆ ಮಹಾರಥೋತ್ಸವದಲ್ಲಿ ಸಕಲ ಸದ್ಭಕ್ತರು, ನಾಡಿನ ದೇಶದಾದ್ಯಂತ ಎಲ್ಲ ಸದ್ಗುರುವಿನ ಸದ್ಭಕ್ತರು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಈ ಜಾತ್ರೆಯನ್ನ ಯಶಸ್ವಿಯಾಗಿ ಗೊಳಿಸ್ತೀರಿ ಅನ್ನುವಂತ ಒಂದು ಶುಭ ಸಂದೇಶವನ್ನ ನಾವು ನೀಡುತ್ತಿದ್ದೇವೆ.